ಚಂಡನಾಡಿಗೆ ಜೇನುತುಪ್ಪ ಹಾಕಿ ಕಿಸ್ ಮಾಡಿದ್ರೆ ಏನಾಗುತ್ತೆ ಅಂದುಕೊಂಡಿದ್ದೀರಾ? ಇದು ಬಾಡಿ ಪ್ಲೆಜರ್ ಕೂಡ ಆಗಬಹುದಾ? ಇಲ್ಲ ನಾರ್ಮಲ್ ಫೀಲ್ ಆಗುತ್ತಾ? ಇದೇ ಪ್ರಶ್ನೆ ಕೇಳಿದಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್. ಇವತ್ತು ಅದಕ್ಕೆ ವಿಜ್ಞಾನ, ಅನುಭವ ಮತ್ತು ಪ್ರೀತಿ ಇವನ್ನೆಲ್ಲ ಮಿಕ್ಸ್ ಮಾಡಿ ಉತ್ತರ ಕೊಡ್ತೀನಿ. ಸಬ್ಸ್ಕ್ರೈಬ್ ಬಟನ್ ಶೇರ್ ಮಾಡಿ. ಇನ್ನು ಮುನ್ನಡೆದ ಮೇಲೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ. Knowledge is sexy too. Chandanadi ಎಲ್ಲಿ ಇದೆ ಮತ್ತು ಅದಕ್ಕೆ ಸ್ಪರ್ಶ ಸೆನ್ಸಿಟಿವ್ ಏಕೆ? ಚಂಡನಾಡಿ ಅನ್ನೋದು ನಮ್ಮ ಹೆಬ್ಬೆರಳ ಹಿಂಭಾಗದ ಹಸಿವಾದ ನಡುಕಾಲು ಸ್ಫಟಿಕದಂತಹ ನರವೊಂದನ್ನು ಸೂಚಿಸುತ್ತೆ. ವೈಜ್ಞಾನಿಕವಾಗಿ ಹೇಳೋದಾದ್ರೆ ಅದು ಎರೋಜಿನಸ್ ಝೋನ್ ಅಂತ ಕರೀತಾರೆ. ಇಂತಹ ಜಾಗಗಳು ಮನುಷ್ಯನಲ್ಲಿ ತೀವ್ರ ಅನುಭೂತಿಯನ್ನ ನೀಡಬಹುದು. ಚರ್ಮದ ಮೇಲಿನ ನರವನಂತರಿಕ ಸಂಪರ್ಕ ಇದಕ್ಕೆ ಕಾರಣ. ಜೇನುತುಪ್ಪ ಯಾಕೆ? ಅದರಲ್ಲಿ ಏನು ಅಂತಹ ವಿಶೇಷತೆ ಇದೆ? ಜೇನುತುಪ್ಪ ಅಂತಹದು ನೈಸರ್ಗಿಕವಾದ, ತೀರಾ ಸ್ಮೂತ್, ಸಿಹಿಯಾದ ದ್ರವ. ಅದು ಚರ್ಮದ ಮೇಲೆ ಹಚ್ಚಿದ್ರೆ ತಣ್ಣನೆಯ ಅನುಭವ ಕೊಡುತ್ತೆ ಮತ್ತು ಸ್ವಲ್ಪ ಸೆಕ್ಸಿ ಫೀಲಿಂಗ್ ಕೂಡ ಬರುತ್ತೆ. ಸುಗಂಧ, ಸಿಹಿತನ ಮತ್ತು ತೇವಾಂಶ ಈ ಮೂರು ಸೇರಿ ಒಂದು ರೊಮ್ಯಾಂಟಿಕ್ ಮೂಡ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಆದ್ರೆ ಇದು ನಿಮ್ಮ ಪರಸ್ಪರ ಒಪ್ಪಿಗೆ ಇಲ್ಲದೆ ಮಾಡೋದನ್ನಾಗಿಲ್ಲ. Consent is king queen. Kiss ಕಡಿದ್ರೆ ಏನಾಗಬಹುದು? ಅವನ ಅಥವಾ ಅವಳ ಚಂಡನಾಡಿಗೆ ಸ್ಲೋ ಆಗಿ ಜೇನುತುಪ್ಪ ಹಚ್ಚಿ ನಂತರ ಸಣ್ಣದಾಗಿ ಕಿಸ್ ಕೊಡೋದು ಕೆಲವರಿಗೆ ಗೂಸ್ಬಂಪ್ಸ್ ತರ್ತದೆ. ಅದು ಒಂದು ರೊಮ್ಯಾಂಟಿಕ್ ಆಟವಂತೆ. ಆದ್ರೆ ಕೆಲವರಿಗೆ ಇದು ಚಿಪ್ಪು ಅನ್ನಿಸಬಹುದು. ಈ ಕಥೆಯಲ್ಲಿ ಫೀಲಿಂಗ್ ಮುಖ್ಯ. ನಿಮ್ಮ ಪಾರ್ಟ್ನರ್ಗೆ ಅದು ಇಷ್ಟವೋ ಇಲ್ಲವೋ ಕೇಳಿ. ಕಡಿತಿದ್ರೆ ಸ್ಲೋ ಆಗಿರಲಿ, ಸಾಫ್ಟ್ ಆಗಿರಲಿ. ಬಾಯಿಯಿಂದ ಒತ್ತಡ ಹೆಚ್ಚು ಹಾಕಬಾರದು, ಇಲ್ಲಾದ್ರೆ ಚರ್ಮಕ್ಕೆ ನೋವಾಗಬಹುದು. ಇದಕ್ಕೆ ಮುನ್ನ ಏನು ಗಮನಿಸಬೇಕು? ಕ್ಲೀನ್ನೆಸ್. ಕಿಸ್ ಮಾಡೋ ಮೊದಲು ಚರ್ಮ ಕ್ಲೀನ್ ಇರೋದು ಮುಖ್ಯ. ಜೇನುತುಪ್ಪ ಬಾಕಿ ಉಳಿದರೆ ಅದು ಚರ್ಮದ ಮೇಲೆ ಇರಿಟೇಷನ್ ಮಾಡಬಹುದು. ಅಲರ್ಜಿ ಟೆಸ್ಟ್. ಕೆಲವರಿಗೆ ಜೇನುತುಪ್ಪ ಅಲರ್ಜಿ ಇರುತ್ತೆ. ಮೊದಲು ಬೆರಳಲ್ಲಿ ಹಚ್ಚಿ ಪರೀಕ್ಷಿಸಿ. ಕಂಫರ್ಟ್ ಲೆವೆಲ್. ಪಾರ್ಟ್ನರ್ ಕಂಫರ್ಟಬಲ್ ಅನ್ನಿಸ್ತಾ ಅಂತ ದೃಷ್ಟಿಕೋನದಿಂದ ಬ್ಲೆಂಡಿಂಗ್ ಮಾಡಿ. ಮನಸ್ಸು, ದೇಹ ಮತ್ತು ಪ್ರೀತಿ ಈ ಮೂರು ಜೋಡಣೆ. ಜೇನುತುಪ್ಪ ಹಾಕಿ ಕಿಸ್ ಮಾಡಿದ್ರೆ ಏನಾಗುತ್ತೆ ಅಂತ ಕೇಳೋ ಪ್ರಶ್ನೆ ಹೌದು, ಆದರೆ ಇದರ ಹಿಂದೆ ಇರುವ ಅರ್ಥ attention to detail, sensuality and understanding your partner's emotion. ಒಂದು ಕಿಸ್ ಕೂಡ ಪ್ರೀತಿ ಇರುವ ಹುಡುಗನ ಕೈಲಿ ಪವರ್ಫುಲ್ ಆಗಿರುತ್ತೆ. ಹುಡುಗರೇ, ಹುಡುಗಿಯರೇ, ನಿಮ್ಮ ಪ್ರೀತಿಯಲ್ಲಿ ಆಟವೋ, ಚಿಂತನೆಯೋ, ಸ್ಪರ್ಶವೋ ಎಲ್ಲವೂ ಒಂದು ಸೇಫ್, ಕ್ಲೀನ್ ಮತ್ತು ಲವಬಲ್ ಮಧ್ಯದಲ್ಲಿ ಇರಬೇಕು. ಹೀಗಾಗಿ ಎಷ್ಟು ಕ್ರಿಯೇಟಿವ್ ಆದರೂ ಸಂವೇದನೆ ಇರಲಿ. ಇದ್ರೆ ಇಂಥ ಕ್ರಿಯೇಟಿವ್ ಸತ್ಯಗಳು ಗೊತ್ತಾಗಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಲವ್, ಸೆಕ್ಸ್, ಸೈಕಾಲಜಿ ಕನ್ನಡನಲ್ಲಿ ಸಿಂಪಲ್ ಆಗಿ.